ಓ ಮಾವ, ಇವಾಗ ಬಂದ್ರಾ? ಮಾವ ಇವಾಗ ಬಂದ್ರಾ?
ಹ್ಞೂ ಕಣವ.
ಹಾಂ, ಬನ್ನಿ ಕುತ್ಕೊಳ್ಳಿ.
ಎಲ್ಲವ ಅವಳು ನಿಮ್ಮ ಅತ್ತೆ?
ಅತ್ತೆ ಎಲ್ಲ ಹೊರಗಡೆ ಹೋಗಿದ್ದಾರೆ ಮಾವ.
ಹೊರ್ಗಡೆ ಹೋಗಿದ್ದಾಳು? ನೋಡು ನೋಡು, ಯಾವ ಥರ ದಿಮಾಕ್ ಬಂದಿದ್ದದ್ದು ಅವಳಿಗೆ ಅಂತ. ಇದು ಗಂಡ ಅದೋನು ಏನಾರು ಕಷ್ಟಪಡಲಿ, ಅವಳು ಸುತ್ತಬೇಕು, ಅವಳು ಚಂಗ್ರು ಮುಂಡೆ ಅವಳು.
ಯಾಕೆ ಮಾವ ಅತ್ತೆ ಆ ಥರ ಎಲ್ಲ ಮಾತಾಡ್ತೀರಾ ನೀವು? ಆ ಥರ ಎಲ್ಲ ಮಾತಾಡಬೇಡಿ ನೀವು. ಅತ್ತೆ ಎಷ್ಟೊಂದು ಒಳ್ಳೆಯವರು, ನೀವೇ ಅರ್ಥ ಮಾಡ್ಕೊಳ್ಳಲ್ಲ.
ಹಂಗಾರೆ ನಾನು ಕೆಟ್ಟನವ, ನೀನು ಚೆನ್ನಾಗಂತೀಯ ಬಿಡು.
ಆ ಮಾವ, ನೀವೇನೇ ತಪ್ಪು ಮಾಡಿರೋದು. ಏನಕ್ಕೆ ಇನ್ನೊಂದು ಹುಡುಗಿ ಹತ್ರ ಮಾತಾಡಬೇಕಾಗಿತ್ತು? ಇವಾಗ ನಾವಾಗಿದ್ರೆ ಸಂಸ್ಬಿಡ್ತಿದ್ವಾ? ಬೇಡ, ನೀವಾಗಿದ್ರೆ ಸಂಸ್ಬಿಡ್ತಿದ್ರಾ? ಇವಾಗ ಅತ್ತೆ ಯಾರು ಕೊಟ್ಟಾದ್ರೂ ಮಾತಾಡಿದ್ರೆ ಹೇಳಿ.
ಅಲ್ಲ ಕಣವ, ನನಗೇನವ ಗೊತ್ತಾ ಕಂಬ್ಲಿ ಅಂದ್ಬಿಟ್ಟು. ಓ ಸರಿ ಬಿಡು, ನೀನು ನ್ಯಾಯ ಚೆನ್ನಾಗಿ ಹೇಳ್ತೀಯ ನೀನು. ಕಂಬ್ಲಿ ಅಂತ ಕಂಡಿದ್ನ ನಾನು ಇಷ್ಟೆಲ್ಲ ಆಯ್ತದೆ ಅಂತ.
ಅಲ್ಲ ಮಾವ, ಕಮ್ಲಿ ಆಂಟಿ ಆಗಲಿ ಇಲ್ಲ ಬೇರೆಯವರೇ ಆಗಲಿ, ಯಾವ ಥರ ನೀವು ಫೋನ್ ಫೋನಲ್ಲಿ ಮಾತಾಡಿದ್ರಿ? ತಪ್ಪಲ್ವ ಮಾವ ನೀವು ಮಾತಾಡಿದ್ದು? ಮತ್ತೆ ನೀವು ಏನೋ ದೊಡ್ಡ ಸಾಧನೆ ಮಾಡಿರೋ ಥರ ಮಾತಾಡ್ತಾ ಇದ್ದೀರಲ್ಲ, ತಪ್ಪು ತಪ್ಪೇನೆ. ಇವಾಗ ಮೊದಲನೇ ಯಾವುದಾದ್ರೂ ಹುಡುಗಿ ಕುಟ್ಟೆ ಥರ ಮಾತಾಡೋದು ನಾನು ಸಂಸೋದೇ ಇಲ್ಲ, ನಾನು ಚಾನ್ಸೇ ಇಲ್ಲ. ಆ, ಅತ್ತೆನೇ ಎಷ್ಟೋ ವಾಸಿ ಅನ್ಬೇಕು ಪಾಪ. ಅವಾಗಿಂದ ಎಲ್ಲ ಅಷ್ಟೊಂದು ಟಾರ್ಚರ್ ತಡ್ಕೊ ಬಂದಿದೆ. ನೀವೇನು ಮಾಡಿದ್ರು ನನ್ನ ಗಂಡ ನನ್ನ ಗಂಡ ಅಂತ ನಿಮ್ಮನ್ನ ಬಿಟ್ಕೊಟ್ಟೇ ಇಲ್ಲ. ಆದರೆ ನೀವು ಅರ್ಥನೇ ಮಾಡ್ಕೊಂಡಿಲ್ಲ ಮಾವ, ನಿಜವಾಗ್ಲೂ ಅತ್ತೆನ ಅರ್ಥನೇ ಮಾಡ್ಕೊಂಡಿಲ್ಲ ನೀವು. ಆ, ನಿಮ್ಮ ವಿಷಯದಲ್ಲಿ ನನಗಂತೂ ತುಂಬ ಬೇಜಾರಿದೆ ಮಾವ. ನಿಜವಾಗ್ಲೂ ಆ ಥರ ಇರಬಾರ್ದು ಮಾವ. ಪಾಪ ಅತ್ತೆ ಎಷ್ಟೊಂದು ಒಳ್ಳೆಯವರು, ಏನಕ್ಕೆ ನೀವು ಆ ಥರ ಇದು ಮಾಡಬೇಕು ಹೇಳಿ, ಬೇಜಾರು ಮಾಡಬೇಕು?
ಅಲ್ಲ ಕಣ್ಮಗ, ತಿರ್ಗಾ ಹೇಳ್ತೀಯಲ್ಲ ನೀವೆಲ್ಲ ಹಿಂಗೆ ಬಂದಿಲ್ಲಿ ಕುತ್ಕೊಬಿಟ್ರೆ ಅಲ್ಲಿ ಅಜ್ಜಿ ಕೈಲಿ ಆದದ? ಎಸೋ ದಿನ ಓದ್ಲು ಅವ್ರ ಮನೆಗೆ. ಇನ್ನೂ ಅವನಿಗೆ ಅಡುಗೆ ಮಾಡ್ಕೊಂಡು ಭಂಗ ಮಾಡ್ಕೊಂಡು ಇರೋಕ್ಕಾಗದ? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಕಡ್ದು ಬರ್ಬೇಕಲ್ರಲ್ಲ, ಅಲ್ಲಿರ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕೂತಿದ್ದೀರಲ್ಲ, ಸರಿಯಾ?
ಇಲ್ಲ ಮಾವ, ಸ್ವಲ್ಪ ದಿನ ಇಲ್ಲೇ ಇರ್ತೀವಿ. ವರ್ಕ್ ಜಾಸ್ತಿ ಇದೆ ಅವ್ರಿಗೆ, ಅಲ್ಲಿಂದ ಇಲ್ಲಿಗೆ ಅಪ್ ಡೌನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟೆ ಹೇಳ್ತಾ ಇರೋದು. ಅದರಿಂದ ಇಲ್ಲಿ ಇರೋದು ನಾವು.
ನೀವು ಬೇಕಾ ತಳಾರ್ದಿಂದನೇ ಬನ್ನಿ, ಏನಿಲ್ಲ. ಅವಳನ್ನಾರೇ ಅತ್ತೆಯ ತಿಳುವಳಿಕೆ ಹೇಳಿ ಹೋಗ್ರತ್ತೆ, ನಿಮ್ಮ ಭಂಗ ನೀವು ನೋಡಿ ಅಂದ್ಬಿಟ್ಟು ಕಳಿಸ್ಬೇಕು ತಾನೆ. ಹೋಟ್ಲ್ ಅಂಗಡಿಯ ಯಾರನ್ನ ಹೇಳಿ ಕೇಳಿ ಇವಳು ಅಡ್ವಾನ್ಸ್ ದುಡ್ಡು ಇಸ್ಕೊಂಡಿದ್ದಾಳೆ ಇವಳು. ಹಾಂ, ನಾನೇನೋ ಮಾಡ್ಕೊಂಡು ಹೋಗೋದ, ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂತ ನಾನು ಅನ್ಕೊಂಡ್ರೆ ಇವಳು ಈ ಥರ ಬುದ್ಧಿ ಕಲ್ತವಳಲ್ಲ, ಸರಿಯಾ?
ಮಾವ, ಅತ್ತೆ ಯಾವ ಹೋಟೆಲ್ ಮಾಡಲ್ಲ ಏನು ಮಾಡಲ್ವಂತೆ, ಯಾವ ಹೋಟೆಲ್ ಮಾಡಲ್ಲ ಏನು ಮಾಡಲ್ಲ ನಾನು ಅಂತ ಹೇಳ್ತಾ ಇದ್ದಾರೆ.
ತಿರಿಕೊಂಡು ನಿಂತ್ಕೊಳ್ಳ ಹಾಕವ ಊರೂರ ಈಗೇನಂತೆ, ತಿರ್ಕೊಂಡು ನಿಂತ್ಕೊಳ್ಳ ಹಾಕು, ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರವ್ರ ಇಷ್ಟ. ಎಲ್ಲಿ ಬೇಕಾದ್ರೂ ತಿರ್ಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಏನಾದ್ರು ಮಾಡ್ಕೊಂಡಿರ್ಲ ಹಾಕು. ಬಂದಳ ಇಲ್ವಾ ಕೊನೆದಾಗ ಕೇಳೋಕ್ಕೆ ಅಂತ ಬಂದೀವ್ನಿ. ಮುಂದೆ ಅದೇ ನನಗೂ ಗೊತ್ತು ಏನು ಮಾಡಬೇಕು ಅಂದ್ಬಿಟ್ಟು ಮಾಡ್ತೀನಿ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಆಯಿತಾ? ಒಂದು ಮಾತ ಎದ್ದೋಗ ಮತ್ತು ಬಿದ್ದೋಗ್ಲಿ ಅಂತ ಕೇಳಕ್ಕೆ ಬಂದಿರೋದು. ದೊಡ್ಡಜ್ಜಿ ಅಲ್ಲ.
ಅದ ನಿನ್ನೆ ದಿನ ಅವ್ರ ಮಗ ಬಂದ್ಬಿಟ್ಟು ಹಿರಿ ಮಗ ಕರ್ಕೊಂಡು ಹೋಗಿದ್ದು.
ಯಾಕಂತೆ?
ಅದೇನೋ ಗೊತ್ತಿಲ್ಲಪ್ಪ, ಏನೋ ಪತ್ರ ರೆಡಿ ಮಾಡಿಸ್ತಾ ಇದೀವಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಆ, ಇವತ್ತು ನಾಳೆನೇ ಬರ್ಬೋದು.
ಓ ಸರಿ ಸರಿ ಆಯಿತು, ಸರಿ ಸರಿ ಬರಲಿ ಬಿಡು. ಅಲ್ಲಿ ಅಜ್ಜಿಗೆ ಆಯ್ಕಿಲ್ಲ ಕಣವ, ಕೆಲಸ ಆದದ ಅಜ್ಜಿಗೆ. ಬರ್ಬೇಕು ನೀವು ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಕುಂತಿದ್ದೀರಿಲ್ಲ. ಆ ಗೋವಿಂದ ಅವನು ಬಂದಿಲ್ಲ, ಅವಳನ್ನ ಕರ್ಕೊಂಬರ್ಬೇಕು ತಾನೆ. ಹೋಗಿ ಎರಡು ತಿಂಗಳಾಯಿತು, ಪತ್ತೆನೇ ಇಲ್ಲ ಬಡಿಯೋದನಿಂದ. ಒಂದು ಫೋನ್ ಇಲ್ಲ ಏನಿಲ್ಲ, ಬದುಕಿದಾರ ಸತ್ತಿದಾರ ಯಾವ ವಿಷಯನೂ ಕೇಳಕ್ಕೆ ಫೋನ್ ಮಾಡೋಕ್ಕಿಲ್ಲ ಆ ಬಡಿಯದ ಅಂತೂ, ಸ್ವಾರ್ಥಿ ಬಡಿಯದ. ಇವನು ಇವನು ಯಾಕೋ ಕಣೆ ಹಂಗೆ ಕಲ್ತ್ಕೊತ ಕುಂತಾನೆ ಮಾದೇವನುವೇ.
ಮೊದ್ಲು ಹಿಂಗೆಲ್ಲ ಇತ್ತಿತ್ತಿಲ್ಲ, ಈಗ ಕಲಿಬಾರ್ನೆ ಕಲಿತಾ ಕೂತಾರೆ. ಕಲೀಲಿ ಕಲೀಲಿ, ಮಾಡಲಿ, ಅದು ಏನು ಮಾಡಬೇಕು ಅನ್ಕೊಂಡಿದಾರೆ ಮಾಡಲಿ. ಅಲ್ಲ, ಜಂಟಿ ಖಾತೆ ಮಾಡಿಸ್ಕೊಂಡಿರೋ ನೀವು ಬಡ್ಡಿ ದುಡ್ಡು ತಗೋಬೇಕಾದ್ರೆ ಸೈನ್ ಹಾಕ್ಬೇಕು ಅನ್ನೋ ಜ್ಞಾನ ಇಲ್ವಾ? ಬಂದಿಲ್ಲಿ ಕುತ್ಕೊಬಿಟ್ರೆ ಅದು ಖರ್ಚಿಗೆ ಪರ್ಚಿಗೆ ಅವ್ವ ಏನು ಮಾಡ್ಕೊಂಡದು?
ಮಾವ, ಆ ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ ಮಾವ, ನೀವು ನಿಮ್ಮ ಮಗನೇ ಕೇಳಬೇಕು.
ಬರ್ಲಾಕು ಕೇಳ್ತೀನಿ, ಏನು ಎದುರಿಕೆ ಅಲ್ಲ, ಏನು ಮಿನಿಸ್ಟ್ನಲ್ಲ ಅವನು, ಹೇಳ್ತೀನಂತೆ.
ಸರಿ ಮಾವ, ನಿಮ್ಮ ಮಗ ಮತ್ತೆ ಕೇಳಿ ನೀವು, ನಾವು ಬೇಡ ಅಂತ ಹೇಳೋದ್ನಾ? ಕುತ್ಕೊಳ್ಳಿ ಮಾವ, ಕಾಫಿ ಮಾಡ್ಕೊ ಬರ್ತೀನಿ.
ಕಾಪಿ ಗೀಪಿ ಏನು ಬೇಡ. ಮುಂಡ್ಯಾಗ ಫೋನ್ ಮಾಡಿಲ್ಲ ಲೋಪರ್ ಮುಂಡೆಗೆ ಎಲ್ಲಿದ್ದಾಳು ದರ್ದ್ರ ಮುಂಡೆ? ಹೇಳೋರು ಕೇಳೋರು ಏನಾರು ಇದ್ದರೆ ಏನಾರು ಆಯ್ತದೆ, ಹೆದ್ರಿಕೆ ಭಯ ಅನ್ನೋದೇ ಇಲ್ದಂಗೆ ಆಗೋಗೋದೆ ಅವಳಿಗೆ. ಹೇಳೋರು ಕೇಳೋರು ಇದ್ದಾರ ಅವಳಿಗೆ? ಜಂಗ್ಲು ಬಡ್ಡಿಗೆ ಅವಳಿಗೆ ತಿರಿಕೊಂಡು ನಿಂತವಳೆ, ಎಲ್ಗೋಗಿದ್ದಾಳು?
ಹೊರಗಡೆ ಹೋಗಿದ್ದಾರೆ, ಮಾರ್ಕೆಟ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು.
ಸರಿ ಸರಿ, ಬರಲಿ ಬರಲಿ, ಹೋಗು, ಬರಲಿ. ಆ ಬಡ್ಡಿಗೆ ಇವತ್ತು ಆಚಾರ ಬಿಡಿಸ್ತೀನಿ.
ಮಾವ, ತಪ್ಪ ನಿಮ್ಮಲ್ಲಿ ಇಟ್ಕೊಂಡು ಅತ್ತೆಗೆ ಏನಕ್ಕೆ ಆಚಾರ ಬಿಡಿಸ್ತೀರಾ? ದೊಳೆ ಸರಿ ಆಯ್ತು ಮಾವ, ನೀವು ನಿಜವಾಗ್ಲೂ ಬಂಡಾಟ ಆಡೋದೇ ನೀವು. ಸುಮ್ಮನೆ ಏನಕ್ಕೆ ಅತ್ತೆ ಮೇಲೆ ಹೇಳ್ತೀರಾ ನೀವು? ನಿಜವಾಗ್ಲೂ ನೀವೇ ತಪ್ಪು ಮಾಡಿಬಿಟ್ಟು ಅತ್ತೆ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ ಮಾವ. ಏನಕ್ಕೆ ಮಾತಾಡ್ತೀರಾ ನೀವು ಅತ್ತೆಗೆ? ನೀವು ಏನಕ್ಕೆ ಮಾತಾಡ್ಬೇಕು ಹೇಳಿ? ತಪ್ಪಲ್ವಾ ನೀವು ಮಾತಾಡ್ತಾ ಇರೋದು? ಹ್ಮ್, ಅತ್ತೆ ಯಾವತ್ತೂ ಕೆಟ್ಟ ಕೆಲಸ ಮಾಡಿಲ್ಲ, ಮತ್ತು ತಪ್ಪು ಮಾತಾಡೋದೇ ಇಲ್ಲ, ಸುಳ್ಳು ಹೇಳೋದೇ ಇಲ್ಲ. ಅಂಥವ್ರ ಬಗ್ಗೆ ಬಗ್ಗೆ ಮಾತಾಡೋಕ್ಕೆ ಏನಕ್ಕೆ ರೈಟ್ಸ್ ಇದೆ ನಿಮಗೆ? ಏನು ರೈಟ್ಸ್ ಇದೆ ನಿಮಗೆ? ಏನಕ್ಕೆ ಮಾತಾಡ್ತೀರಮ್ಮ ಅತ್ತೆ ಬಗ್ಗೆ? ಪಾಪ ಅತ್ತೆ ಎಷ್ಟೆಲ್ಲ ನಿಮಗೆ ನಿಮಗೆ ಎಲ್ಲರ ಮುಂದೆ ನಿಮಗೆ ಗೌರವ ಇರಲಿ ಅಂದ್ಬಿಟ್ಟು ಪಾಪ ಸಾಲ ಮಾಡಿ ಹೋಟೆಲ್ ಮಾಡಿ ಎಲ್ಲನೂ ಮಾಡಿದ್ರು. ಏನಕ್ಕೆ ಅದನ್ನ ನೀವು ಉಳಿಸ್ಕೊಂಡ್ರೆ?
ಹ್ಞೂ, ಅದಕ್ಕೆ ಈಗ ಉಳ್ಸೋಳಲ್ಲ, ಹೇಳ್ದಂಗೆ ಕೇಳ್ದಾನೆ ಅಡ್ವಾನ್ಸ್ ದುಡ್ಡು ಇಸ್ಕೊಂಡಳು ನೋಡು, ಎಷ್ಟು ದಕ್ಸತ್ತಿರ್ಬೇಕು ಅಂದ್ಬಿಟ್ಟು, ಎಷ್ಟು ದಕ್ಸತ್ತಿದ್ದದು ನೋಡು. ಹೇಳೋರು ಕೇಳೋರು ಇಲ್ಲ ಅಂದ್ರೆ ಹಿಂಗೆ ಕಣವೆ ಎಲ್ಲರದುವೇ. ಆಡಲಿ ಆಡಲಿ, ಸುಮ್ಕಿರೋದು ಎಷ್ಟು ತಿಸ್ಕೊಂಡು ಆಡೋಳು ನೋಡ್ತೀನಿ ನಾನುವೇ. ಆಡಲಿ, ನೋಡಿ ನೋಡಿ ಸಾಕಾಗೋಗೋದು ನನಗಂತೂ. ಆಡಲಿ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಏನು ಮಾಡಬಾರ್ದು ತಪ್ಪು ಮಾಡೋಕೆ ಹೋಗಿದೆ ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಿದ್ರಾ? ಹಂಗೆ ತಪ್ಪು ಮಾಡ್ಬಿಟ್ಟಕ್ಕೆ ಹೋಗಿದ್ದೆ ನಾನು. ಏನು ಆರ್ಸ್ಕೊ ಹೊಂಟೋಗಿದ್ದೆ ನಾನು, ಇವಳು ಹಿಂಗೆ ಆಡೋಕ್ಕೆ ಹೆಂಗೆ?
ಮಾವ, ಮಾಡೋದಕ್ಕೆ ತಪ್ಪು ಕೆಲಸ, ಅದರಲ್ಲಿ ಏನಕ್ಕೆ ಇಷ್ಟೆಲ್ಲ ಮಾತಾಡ್ತೀರಾ, ವಾದ ಮಾಡ್ತೀರಾ ನೀವು?
ಸರಿ ಸರಿ, ಫೋನ್ ಮಾಡಲಿ.
ಹಲೋ ಹೇಳವ ಅತ್ತೆ, ಎಲ್ಲಿದ್ದೀರಾ? ಮಾರ್ಕೆಟ್ ಮಾರ್ಕೆಟ್ ಅಲ್ಲಿ ಕರವ ಮಾವ ಬಂದಿದ್ದಾರೆ.
ಇಲ್ಲಿ ಕೊಡಿಲಿ, ಮಾತಾಡ್ತೀನಿ.
ಹೋದ್ರ ಬತ್ತನಾಕು. ಅತ್ತೆ ಫೋನ್ ಅಂತೆ ಕೊಡ್ಲಾ, ಮಾತಾಡ್ತಾರಂತೆ ಮಾವ. ಏನ್ ಮಾಡಕ್ಕೆ? ಅವ್ನ್ ಕುಟೇನ್ ಮಾತು, ಅವ್ನ್ ಕುಟೇನ್ ಮಾತು. ನಾನು ನನ್ನ ಫೋನ್ ಮಾತಾಡಕ್ಕಿಲ್ಲ, ನನ್ನ ಎದುರು ಬಂದಾದ್ರೂ ಮಾತಾಡಕ್ಕಿಲ್ಲ ನಾನು. ನನ್ನ ಕಣ್ಣು ಮುಂದ್ಗಡೆ ಬಂದಿನ್ಬಿಟ್ರೆ ಮಾತ್ರ ಅವ್ನಿಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಅಂತ ಹೇಳವ ನೀನು. ಹೇಳು, ಸರಿಯಾಗಿ ಇಳಿಸಿದ್ರೆ ಹೆಂಗೆ ಇಳಿಸ್ತೀನಿ ಅಂತ ಗೊತ್ತಿಲ್ಲ. ಅವನೇ ಕುಡಿದೀಯ ಮನೆ ಒಳಕ್ಕೆ, ಅವನ್ನ ಬಾಕ್ಲಿಂದ ಆಚೆ ನಿಂತ್ಕೊಂಡು ಓಡಿಸ್ತಾನೆ ಬಿಟ್ಟು. ಸರಿ ಮಡ್ಗು ಅತ್ತೆ, ಮಾವ ಮಾತಾಡ್ಬೇಕಂತೆ. ಮಡ್ಗು ಮಡ್ಗು, ಅವ್ನ್ ಕುಟೇನ್ ಮಾತು.
ಫೋನ್ ಕೊಡಿಲ್ಲ, ಅದಕ್ಕೆ ಕಟ್ ಮಾಡಿದೆ?
ಅತ್ತೆ ಕಟ್ ಮಾಡಿದ್ದು ಮಾವ.
ನೋಡು ನೋಡು, ದುರಂಕಾರ ನೋಡು ಅವಳಿಗೆ, ದುರಂಕಾರ ಹೆಂಗೆ ಬಂದದೆ ಅಂದ್ಬಿಟ್ಟು. ಮನ್ಸೂನ್ಗೆ ಇಷ್ಟ್ರ ಮಟ್ಗೂ ಬರ್ತದೆ ದುರಂಕಾರ ಅನ್ಕೊಂಡು ಹಿಂಗೂ ಬಂದದವ. ತಿನ್ಕೊಂಡು ತಿನ್ಕೊಂಡು ಕೂತ್ಕೊಬಿಟ್ಲು ಸಿಟಿ ಜೀವನ. ಮಗ ತಂದಾಕಾದ ತಿನ್ಕೊಂಡು ತಿನ್ಕೊಂಡು ಇವಳು ಈ ಥರ ಆಡ್ತಾವಳೆ. ಆಡಲಿ ಆಡಲಿ, ಇವತ್ತು ಬರಲಿ ಅವಳು. ಅವಳಿಗೂ ಅವಳಿಗೂ ನನಗೂ ಒಂದು ತೀರ್ಮಾನ ನಾನು ಆಗೇ ಬಿಡ್ಬೇಕು ಇವತ್ತು. ಏನಾದ್ರೂ ನಾನೇನೋ ಓಲಿ ಅಲ್ಲ, ಇವತ್ತು ಬರ್ತಾಳೆ ನಾಳೆಗೆ ಬರ್ತಾಳೆ ಅಂತ ನಾನು ನೋಡಿ ನೋಡಿ ಸಾಕಾಗದೆ. ಮೆಚ್ಚುಗೆ ತಂದಾಗ್ತಾನೆ ತಿನ್ಕೊ ತಿನ್ಕೊ ಕೂತಾವಳೆ ದೈ ಬಂದಂಗೆ, ದೈ ದೈ ತಿಂತದಲ್ಲ ಹಂಗೆ ತಿನ್ಕೊಂಡು. ದರದ್ರ ಮುಡ ಏನ ಕಡ್ದು ಬರಬೇಕು ಅನ್ನೋ ಜ್ಞಾನ ಇಲ್ವ ಅಲ್ಲಿ? ಅವ್ವ ಒಬ್ಳೆ ವನವಾಸ ಸುತ್ತ ಕೂತಾವಳೆ, ಏನು ಗೊತ್ತಾಯ್ಕಿಲ್ವ ಈ ಬಡ್ಡಿದ್ಕೆ ಇದಕ್ಕೆ ದರದ್ರ ಬಡ್ಡಿದ್ಕೆ.
ಮಾವ, ಏನ ಥರ ಎಲ್ಲ ಮಾತಾಡ್ತೀರಾ? ಯಾವತ್ತೂ ಪ್ರೀತಿಯಿಂದ ಗೆಲ್ಲಬೇಕು ಹೊರತು ದ್ವೇಷದಿಂದ ದರ್ಪ ತೋರಿಸಿ ಏನು ಗೆಲ್ಲಕ್ಕಾಗಲ್ಲ ಮಾವ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅತ್ತೆ ತುಂಬ ಒಳ್ಳೆಯವರು ಮಾವ, ನಿಜವಾಗ್ಲೂ ನಿಮಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ. ಆದರೆ ನೀವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ಯಾವಾಗಲೂ ಅತ್ತೆ ಬಗ್ಗೆ ಕೆಟ್ಟದಾಗೆ ಯೋಚನೆ ಮಾಡ್ತೀರಾ. ಅದು ಬಿಟ್ಟು ಒಳ್ಳೇದಾಗಿ ಅವರು ಎಷ್ಟು ಇಷ್ಟಪಡ್ತಾರೆ ಅದ್ರ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ ಕುತ್ಕೊಂಡು, ಅವಾಗ ನಿಮಗೆ ಅರ್ಥ ಆಗುತ್ತೆ.
ಯಾಕಂದ್ ಮಗ ಇನ್ನೇನು ಯತ್ನೆ ಮಾಡೋರು? ಕರೆಕ್ಟ್ ಬಂದಿಂತಾನೆ ಫೋನ್ ಮಾಡೋದಲ್ಲ, ಯಾಕೆ ಏನು ತಡ ಒಂಚೂರು ಮಾತಾಡೋದ ಕೇಳೋದ ಏನು ಸಮಾಚಾರ ಅಂತ ಅನ್ನೋದು ಬರ್ದನೆಯ ದಿಮಾಕನ ಮೇಲೆ ಫೋನ್ ಇಸ್ಕೊಳ್ದಾನೆ ಹೆಂಗೆ ಆಡ್ತಾಳೆ ನೋಡು. ಮತ್ತೆ ಫೋನ ನನಗೆ ಕೊಡಬೇಡ ಅಂತ ಅಂತಾಳಲ್ಲ, ಏನು ಅನ್ಬೇಕು ಮಗ ಹೇಳ್ತೀಯಲ್ಲ ನೀನು? ಬರ್ತದೆ ಮನ್ಸನ್ಗೆ ದುರಂಕಾರ ಅನ್ಕೊಂಡು ಇಷ್ಟ್ರ ಮಟ್ಕುವೆ. ಹಾಂ, ಇಷ್ಟ್ರ ಮಟ್ಕು ದುರಂಕಾರ ಬಂದದ ಮನ್ಸನ್ಗೆ, ಒಳ್ಳೇದಾ? ನಮ್ಮ ದುರಂಕಾರ ನಮ್ಮನ್ನೇ ಹಾಳು ಮಾಡ್ಬಿಡ್ತದೆ. ಕಟ್ಕೊಂಡಿರೋ ಗಂಡನಿಗೆ ಕೇವಲವಾಗಿ ನೋಡ್ತಾವಳೆ, ಅನ್ಭೋಸ್ತಾಳೆ ಸುಮ್ಕಿರು, ಅನ್ಭೋಸ್ತಾಳೆ ಅವಳು. ಓ
ಮಾವ, ಫಸ್ಟು ನೀವು ಸರಿಯಾಗಿದ್ದರೆ ಎಲ್ಲ ಸರಿಯಾಗುತ್ತೆ ಮಾವ. ಏನಕ್ಕೆ ಮಾತಾಡಬೇಕಾಗಿತ್ತು ಫೋನಲ್ಲಿ ನೀವು? ಕಂಬ್ಲಾಂಟಿ ಆಗಲಿ ಬೇರೆಯವರಾಗಲಿ ಏನಕ್ಕೆ ಈ ವಯಸ್ಸಲ್ಲೆಲ್ಲ ನೀವು ಮಾಡಿರೋದು ಸರಿನಾ? ಹಾಗಾದರೆ ಅತ್ತೆ ಮಾಡಿರೋದು ಮಾತ್ರ ತಪ್ಪು, ನೀವು ಮಾಡಿರೋದು ಸರಿನಾ?
ಸರಿ ಬಿಡವ, ಆಯಿತು. ಇವತ್ತು ಜನಗಳಿಗೆ ಅವಳೇ ಸರಿಯಾಗಿ ಕಾಣ್ತಾವಳೆ, ಚೆನ್ನಾಗಿ ಕಾಣ್ತಾವಳೆ, ನಾನೇ ಸರಿ ಇಲ್ಲ ಬಿಡು. ಆಯಿತು ಬಿಡು, ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ, ಅದ್ಯಾಕೆ ಸುಮ್ಮನೆ ಮಾತಾಡಿ ಪ್ರಯೋಜನ ಇಲ್ಲ ಕತೆ.
ಸರಿ ಮಾವ, ಕೂತ್ಕೊಳ್ಳಿ, ಒಳಗಡೆ ಕೆಲಸ ಇದೆ. ಕಾಫಿ ಕುಡಿತೀರಾ?
ಬೇಡ ಬೇಡ ಬೇಡ, ಯಾಕೆ ಕಾಪಿನೂ ಬೇಡ ಏನು ಬೇಡ ಕತೆ, ಹೋಗವ.
ಸರಿ ಮಾವ, ಕೂತ್ಕೊಂಡಿರಿ, ಕೆಲಸ ಐತೆ ಸ್ವಲ್ಪ.
ಹಾಂ ಸರಿ ಸರಿ ಆಯಿತು, ಅದೇನು ನೋಡೋಕೆ ಹೋಗಿ. ಬರಲಿ ಬರಲಿ ಹೋಗೋ ಬಡ್ಡಿ ಬರಲಿ, ಅವಳಿಗೆ ಮಾಡ್ತೀನಿ ಆಚಾರ ಬಿಡಿಸ್ತೀನಿ ಇವತ್ತು. ದರಿದ್ರ ಬಡ್ಡಿಗೆ ದುರಂಕಾರ ನೋಡು, ದುರಂಕಾರವೇ ಯಾವ ಥರ ಇದ್ದದ್ದು. ಫೋನ್ ಕೊಡಕ್ಕೆ ಬಂದ್ರಿ ಸ್ಕ ನಾನು ಕೊಟ್ಟು ಮಾತಾಡ್ಬೇಕಲ್ಲ ಅಂತ ಫೋನ್ನ ಕೊಡಬೇಡ ಅಂತ ಅಂತಾಳಲ್ಲ, ಇಷ್ಟ್ರ ಮಟ್ಗೂ ದುರಂಕಾರ ಬಂದದ ಬರ್ತದೆ ಅಂದ್ಬಿಟ್ಟು ದರಿದ್ರ ಮುಡೇನ ಮಾಡಲಿ ಮಾಡಲಿ, ಎಷ್ಟು ಇಸ್ಕೊಂಡು ಆಡೋಳು ಆಡಲಿ, ದುರಂಕಾರ ತೋರ್ಲಿ, ಕಲಿಸ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.